Kalaburgiಯ ಕೆಸರಟಗಿ ಗಾರ್ಡನ್ ಹಿಂದುಗಡೆಗೆ ಇರುವ ಸರ್ಕಾರಿ ಆಶ್ರಯ ಮನೆಗಳನ್ನು ಮೂಲ ಹೆಸರಿನವರನ್ನು ತೆಗೆದುಹಾಕಿ ಈಗ ಅವಶ್ಯಕವಾಗಿದ್ದ ಮತ್ತು ವಾಸವಿದ್ದ ಕಡು ಬಡವರ ಹೆಸರಿಗೆ ಮನೆಗಳನ್ನು ನೋಂದಣಿ ಮಾಡಿ ಹಕ್ಕುಪತ್ರವನ್ನು ನೀಡಬೇಕು ಎಂದು ಕಲ್ಯಾಣ ಕರ್ನಾಟಕ ಸೇನೆಯ ಅಧ್ಯಕ್ಷ ದತ್ತು ಹಯ್ಯಾಳಕರ ಸರ್ಕಾರಕ್ಕೆ ಮನವಿ ಮಾಡಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Kalaburgiಯ ಕೆಸರಟಗಿ ಗಾರ್ಡನ್ ಹಿಂದುಗಡೆಗೆ ಇರುವ ಆಶ್ರಯ ಮನೆಗಳನ್ನು ಅಲ್ಲಿ ಸದ್ಯ ವಾಸಿಸುತ್ತಿರುವವರ ಹೆಸರಿಗೆ ಶಾಶ್ವತವಾಗಿ ನೋಂದಣಿ ಮಾಡುವ ಮೂಲ ಉದ್ದೇಶವಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳಷ್ಟು ಹಿಂದೆ ಈ ಪ್ರದೇಶದಲ್ಲಿ ಸರ್ಕಾರಿ ಆಶ್ರಯ ಮನೆಗಳು ಮಂಜೂರಾಗಿದ್ದು, ಮನೆಗಳು ಹೆಸರಿಗಿರುವವರು ಅಲ್ಲಿ ವಾಸಿಸುತ್ತಿಲ್ಲ, ಅಲ್ಲಿ ಬೇರೆ ಜನ ವಾಸ ಮಾಡುತ್ತಿದ್ದಾರೆ. ಆದ್ರೆ ಅವರಿಗೆ ಯಾವಾಗ ನಮ್ಮನ್ನು ಈ ಮನೆಗಳಿಂದ ಕಳಿಸುತ್ತಾರೆ ಎಂಬ ಭಯದಿಂದ ಬದುಕುತ್ತಿದ್ದಾರೆ. ಆದ್ರಿಂದ ಮೂಲ ಹೆಸರಿನವರನ್ನು ತೆಗೆದುಹಾಕಿ ಈಗ ಅವಶ್ಯಕವಾಗಿದ್ದ ಮತ್ತು ವಾಸವಾಗಿದ್ದ ಕಡು ಬಡವರ ಹೆಸರಿಗೆ ಮನೆಗಳನ್ನು ನೋಂದಣಿ ಮಾಡಿಕೊಡಲು ತಾವು ಸ್ಥಳಕ್ಕೆ ಭೇಟಿ ನೀಡಿ ಮನೆಯ ಹಕ್ಕುಪತ್ರ ನೀಡಬೇಕು ಎಂದು ಮನವಿ ಮಾಡಿದರು.
ಕೆಸರಟಗಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಎರಡು ಸಾವಿರದ ತೊಂಬತ್ತೈದರಲ್ಲಿ ನಿರ್ಮಾಣ ಆಗಂಥ ಮನೆಗಳು ಇವತ್ತಿನಲ್ಲಿ ಹಕ್ಕುಪತ್ರ ಕೊಟ್ಟಿವಿ ಅಂತ ನಮಗೆ ಮಹಾನಗರ ಪಾಲಿಕೆ ಆಯುಕ್ತರು ಹೇಳ್ತಾ ಇರ್ತಾರೆ. ನಾವು ಪದೇ ಪದೇ ಹೋಗಿ ಲೆಟರ್ ಕೊಡ್ತಾನೆ ಇದ್ದೀವಿ. ಅಲ್ಲಿ ಇಪ್ಪತ್ತು ವರ್ಷದಿಂದ ಏನು ಹಕ್ಕುಪತ್ರ ಆಗಿದೆ, ಆ ಜನ ಅಲ್ಲಿ ಯಾರೂ ಕೂಡ ಇಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಹದಿನೈದು ವರ್ಷದಿಂದ ಹತ್ತು ವರ್ಷದಿಂದ ಅಲ್ಲೆಲ್ಲ ಏನು ಕೂಲಿ ಕಾರ್ಮಿಕರು, ಗೌಂಡಿ ಕೆಲಸ ಮಾಡೋರು, ಆಟೋ ನಡೆಸೋರು ಇವರೆಲ್ಲ ಅಲ್ಲಿ ವಾಸ ಮಾಡ್ತಿದ್ದಾರೆ. ಅಲ್ಲಿ ಏನಪ್ಪ ಅಂದರೆ ಅಲ್ಲಿ ರಾತ್ರಿ ಹೊತ್ತು ಓಡಾಡೋಕ್ಕೆ ಬಸ್ಸಿನ ಭಾಳ ತೊಂದರೆ ಇದೆ, ರಸ್ತೆ ತೊಂದರೆ ಇದೆ, ಅದು ಮನೆಗಳಿಗೆ ಕಿಟಕಿ ಇಲ್ಲ, ಬಾಗಿಲಿಲ್ಲ. ಅದೇ ರೀತಿ ಹಂಗೆ ಇದ್ದರೂ ಕೂಡ ಇವರಿಗೆ ಯಾವುದೂ ಮನೆ ಇಲ್ಲ ಅಂತ ಕಡು ಬಡವರಲ್ಲಿ ವಾಸ ಮಾಡ್ತಿದ್ದಾರೆ. ಅಲ್ಲಿ ಏನಪ್ಪ ಅಂದರೆ ಅಲ್ಲಿ ರಾತ್ರಿ ಹೊತ್ತು ದಡೆ ದಡೆಕೋರರು, ಕಳ್ಳರು ಇವೆಲ್ಲ ಭಾಳಷ್ಟು ಜನ ರಾಬಡಿ ಪೀಬಡಿ ಮಾಡೋ ಜನ ರಾತ್ರಿ ಕುಡಿಯೋದು ತಿನ್ನೋದು ಇಸ್ಪೀಟ್ ಆಡೋಂಥ ಕೆಲಸ ಅಲ್ಲಿ ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ಲಾಸ್ಟ್ ಟೈಮ್ ಕಮಿಷ್ನರಿಗೆ, ಪೊಲೀಸ್ ಕಮಿಷ್ನರ್ ಕೂಡ ನಾವು ಮಾತಾಡಿದ್ದೀವಿ, ಸರ್ ಇಲ್ಲಿ kalaburgi ನಡೆದಂಥ ಕ ಕ್ರೈಮ್ ಏನು ಮಾಡ್ತಾರೆ ಎಲ್ಲ ಜನ ರಾತ್ರಿಯಲ್ಲಿ ಅಲ್ಲಿ ಹೋಗ್ತಾರೆ, ಅಲ್ಲೆಲ್ಲ ಕಡು ಬಡವರು ಇರ್ತಾರೆ, ಹೆಣ್ಮಕ್ಳು ಓಡಾಡ್ತಾರೆ, ಶೌಚಾಲಯಕ್ಕೆ ಬರ್ತಾರೆ, ಅಲ್ಲೆಲ್ಲ ಭಾಳ ಕಷ್ಟ ಆಗ್ತಾಯಿದೆ. ನೀವು ಬೈಟ ಒಂದು ಒಂದು ಬೀಟ್ ಹಾಕಿ ಅಲ್ಲಿ ಪೊಲೀಸ್ ಗ್ರೌಂಡ್ದು ಒಂದು ಬಂದ್ಕೊಂತ ಹೋಗಂತ ಅವ್ರಿಗೆ ಕೂಡ ಹೇಳಿದ್ದೀವಿ. ಅವರು ಕೂಡ ಇವತ್ತು ಯಾವುದೇ ಕೆಲಸ ಮಾಡಿಲ್ಲ. ಜಿಲ್ಲಾಧಿಕಾರಿ ಕೂಡ ನಾವು ಇವತ್ತು ಭಾಳಷ್ಟು ಸರ್ತಿ ನಾವು ಗಮನಕ್ಕೆ ತೊಗೊಂಬಂದೀವಿ. ಅಲ್ಲಿ ಇಪ್ಪತ್ತು ವರ್ಷದಿಂದ ಯಾರೂ ಕೂಡ ಇವತ್ತಿಗೆ ಹಕ್ಕುಪತ್ರ ಯಾರೂ ಬಂದೇ ಇಲ್ಲ. ನಾವು ಮತ್ತೆ ಪದೇ ಪದೇ ನಾವು ಮತ್ತೆ ಕಮಿಷನ್ ಕೇಳ್ತಾರೆ, ನೋಟಿಸ್ ಕೊಟ್ಟಿವಿ ನೋಟಿಸ್ ಕೊಟ್ಟಿವಿ. ನೋಟಿಸ್ ಯಾರಿಗೆ ಕೊಡ್ತಾರೆ ಸರ್? ಇಪ್ಪತ್ತು ವರ್ಷದಿಂದ ಆಧಾರ್ ಕಾರ್ಡ್ ಇರಲಿಲ್ಲ, ಫೋನ್ ಕೂಡ ಇರಲಿಲ್ಲ. ಸುಮ್ಮನೆ ಕಲ್ಲಪ್ಪ ಮಲ್ಲಪ್ಪ ಬರ್ಕೊಂಡು ನೀವು ಹಕ್ಕುಪತ್ರ ಮಾಡಿಕೊಟ್ಟಿರಿ, ಅವರು ಇಲ್ಲಿ ತನಕ ಯಾರೂ ಬಂದೇ ಇಲ್ಲ. ಈಗ ಏನಪ್ಪ ಅಂದರೆ ಜನ ವಾಸ ಮಾಡ್ದ ಕೊಡ ಮಾರೋರು, ಕುಂಚುಕೋರೆಯವರು, ಗೌಂಡಿ ಕೆಲಸ ಮಾಡೋರು, ಕೂಲಿ ಕಾರ್ಮಿಕರು, ಇವ್ರು ಹದಿನೈದು ವರ್ಷ ವಾಸ ಮಾಡಕತ್ತಾರ. ಒಂದು ಬಾಗಿಲು ಹಚ್ಕೋಬೇಕು, ಒಂದು ಸುಣ್ಣ ಹಾಕೋಬೇಕು, ಸುಣ್ಣ ಬಣ್ಣ ಮಾಡ್ಕೋಬೇಕು ಮನೆಗೆ. ಯಾರು ಬಂದು ನಮಗೆ ಆಚೆಗೆ ಹಾಕ್ತಾರಂತ ಅವ್ರಿಗೆ ಭಯ ಹುಟ್ಟಿದೆ, ಹೆದರಿಕೆ ಆಗಿದೆ. ಅದಕ್ಕೆ ದಯವಿಟ್ಟು ಮಹಾನಗರ ಪಾಲಿಕೆ ಕಮಿಷ್ನರು ಹಾಗೂ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಅವರು ಕೂಡಲೇ ಆ ಸ್ಥಳಕ್ಕೆ ಹೋಗಿ ಸರ್ವೆ ಮಾಡಿ ಅವ್ರು ಎಷ್ಟು ವರ್ಷದಿಂದ ವಾಸ ಮಾಡಕತ್ತಾರ ಏನಂತ ಎಲ್ಲ ವಿಚಾರಣೆ ಮಾಡಿ ಒಂದು ಗುರುತಿನ ಚೀಟಿ ಆಗಿರ್ಬೋದು, ಒಂದು ಹಕ್ಕುಪತ್ರ ಆಗಿ- ಆಗಿರ್ಬೋದು ನಿಮ್ಮ ಕಡೆ ಕೊಟ್ಟು ಅಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಒಂದು ವ್ಯವಸ್ಥೆ ಮಾಡಬೇಕು. ಹಾಗೆ ಒಂದು ಬಸ್ಸಿನ ವ್ಯವಸ್ಥೆ ಕೂಡ ಅಲ್ಲಿ ಏನಿಲ್ಲ. ರಾತ್ರಿಯಲ್ಲಿ ಕೆಲಸ ಮಾಡೋರು ದಾಬಾ ಕೆಲಸ ಮಾಡೋಕೆ ಹೋಗಿರ್ತಾರೆ, ಅದೇ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಕೂಡ ಬರ್ತಾರೆ. ಆಟೋ ಚಾಲಕರು ಹತ್ತು ಗಂಟೆಗೆ ಬರ್ತಾರೆ, ಕೂಲಿ ಕಾರ್ಮಿಕರು ಎಂಟು ಗಂಟೆ ಬರ್ತಾರೆ. ಲೈಟ್ ಇಲ್ಲ ಇಲ್ಲ, ಭಾಳ ಭಯ ಎದ್ದೋಗ್ಬಿಟ್ಟಿದೆ. ಪ್ರತಿಯೊಂದು ಏನಪ್ಪ ಅಂದ್ರೆ ಇಷ್ಟು ಭಯ ಆಗಿದೆ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ kalaburgiಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ kalaburgiಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number nine zero three six two three double five double five.